Friends, good morning. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಬಾತ್ ಮಾಡ್ತಾಯಿದ್ದೀನಿ. ಅವಲಕ್ಕಿ ಬಾತು ನೋಡಿ, ಅದಕ್ಕೆ ಬೇಕಂತ ಪದಾರ್ಥಗಳು: ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೆರಡು ಟೊಮೆಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು 30 ಗ್ರಾಮು ಅವಲಕ್ಕಿ ತೊಗೊಂಡಿದ್ದೀನಿ. ಈ ಅವಲಕ್ಕಿ ಈಗ ಒಂದು 2 ಸಲ 3 ಸಲ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಬೇಕು, ಚೆನ್ನಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಚೆನ್ನಾಗಿ ನೀರನ್ನ ಕ್ಲೀನ್ ಮಾಡಬೇಕು. ಇದು ಗಲೀಜೆಲ್ಲ ಇದ್ದರೆ ಹೋಗ್ತದೆ. ನೋಡಿ, ಅವಲಕ್ಕಿ ಎಲ್ಲ ಗಲೀಜಿರ್ತದೆ, ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಬೇಕು. ನಾನು ಈಗ ಒಂದು ಸಲ ಕ್ಲೀನ್ ಮಾಡಿದ್ದೇನೆ, ಇನ್ನೊಂದೆರಡು ಸಲ ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಒಂದು 3 ಸಲ ಕ್ಲೀನ್ ಮಾಡಿದ್ದೀನಲ್ವಾ, ಈಗ ಒಂದೆರಡು ನಿಮಿಷ ಇದು ನೆನೆಯಕ್ಕೆ ಬಿಡೋಣ, ಸೈಡಿಗೆ ಇಟ್ಕೊಳ್ಳೋಣ. ಈಗ ನೋಡಿ, ಇದು ನಂದ ಇದೆ ನೋಡಿ, ಇಷ್ಟೇ ಇರಬೇಕಿದು. ಜಾಸ್ತಿ ನಾನು ಸಪೋಸ್ ಮತ್ತೆ ಮೆತ್ತಗಾಗ್ಬಿಡ್ತದೆ. ನಾವು ಅವಲಕ್ಕಿ ಮಾಡೋಕ್ಕೆ ಹೋದರೆ ಫುಲ್ಲು ಮುದ್ದೆ ಥರ ಆಗಿಬಿಡ್ತದೆ. ಈಗ ತೆಗಿತಾ ಇದ್ದೀನಿ, ಇದಾಗಿದೆ. ಒಂದು 2 ನಿಮಿಷ ಬಿಟ್ಟಿದ್ನಲ್ವ, ನೋಡಿ ಚೆನ್ನಾಗಿ ನೀರಿಂಡಿ ತೆಗಿಬೇಕು, ನೀರಿರಬಾರ್ದು. ನೋಡಿ, ಈ ಥರ ಇರಬೇಕು. ಜಾಸ್ತಿ ನೀರಲ್ಲಿ ಬಿಡೋಕೆ ಹೋಗ್ಬೇಡ್ರಿ, ಒಂದು 2 ನಿಮಿಷ ಬಿಟ್ಕೊರಿ, ಆಗಲೇ ಗೊತ್ತಾಗ್ತದೆ ನಿಮ್ಗೆ ನಂದಿದೆ ನಂದಿಲ್ಲ ಅಂತ ನೋಡ್ಕೊಂಡು ಮಾಡ್ಕೊಂಡಿಲ್ಲ ಅಂದರೆ ಅವಲಕ್ಕಿ ತಿನ್ನೋಕ್ಕಾಗಲ್ಲ, ಮುದ್ದೆ ಥರ ಆಗಿಬಿಡ್ತದೆ. ನೋಡಿ, ಚೆನ್ನಾಗಿ ನೀರಿಂದ ಹಿಂಡಿ ತೊಗೊತಾ ಇದ್ದೀನಿ. ನೋಡಿ, ಎಷ್ಟು ಸೂಪರಾಗಿ ಬಂದೈತೆ. ನೀವು ಶಾಪಲ್ಲಿ ಕೂಡ ಪೇಪರ್ ಅವಲಕ್ಕಿ ಬೇರೆ ಇರ್ತೈತೆ, ಗಟ್ಟಿ ಅವಲಕ್ಕಿ ಬೇರೆ ಇರ್ತೈತೆ. ಗಟ್ಟಿ ಅವಲಕ್ಕಿ ತೊಗೋರಿ, ಪೇಪರ್ ಅವಲಕ್ಕಿ ತಗೊಳಕ್ಕೆ ಹೋಗ್ಬೇಡ್ರಿ, ಅದು ಮಾಡ್ಕೊಳಕ್ಕೆ ಬರಲ್ಲ. ಅದು ಏನು ಮಾಡಿದ್ರೆ ನಾವು ಖಾರಕ್ಕೋಸ್ಕರ ತಿನ್ನೋಕೆ ಸಾಯಂಕಾಲ ಸಮಯದಲ್ಲಿ ಮಾಡ್ಕೋಬೋದು. ಇದು ಮಾತ್ರ ಸೂಪರಾಗಿರ್ತೈತಿ ಇದು ಅವಲಕ್ಕಿ. ದಪ್ಪ ಅವಲಕ್ಕಿ ತೊಗೋರಿ ಯಾವಾಗನ ಮಾಡ್ಬೇಕಂದ್ರೆ ಕೂಡ. ಈ ಕಡೆ ಬಿಸಿ ಇಟ್ಕೊಂಡಿದ್ದೀನಿ, ಈಗ ಬಿಸಿಯಾಗಿದೆ. ನಾನೀಗ ಆಯಿಲ್ ಹಾಕ್ತಾಯಿದ್ದೀನಿ ಒಂದು 2 ಸ್ಪೂನು.
ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ನೋಡು, ಸಾಸಿವೆ ಜೀರಿಗೆ ಚಿಟಪಟ ಅಂತ ಇದೆ. ಈಗ ಸ್ವಲ್ಪ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಒಂದು ಸೆಕೆಂಡ್ ಹುರ್ಕೋಬೇಕಾಗ್ತದೆ ಇದು. ಈರುಳ್ಳಿ ತೊಗೊಂಡಿದ್ದೀನಲ್ವ, ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಸೆಕೆಂಡ್ ಬಾಡಿಸ್ಕೋಬೇಕಿದು. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಿದೆಲ್ಲ.
ನಾನು ಒಂದೇ
ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದ್ದಾವೆ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. 2 ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡಿದ್ನಲ್ವ, ಟೊಮೆಟೊ ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಹಾಕಿದ್ಮೇಲೆ ಈಗ ಅರಿಶಿನ ಪುಡಿ ಉಪ್ಪು ಹಾಕಿದರೆ ಟೊಮೆಟೊ ಸಾಫ್ಟಾಗಿ ಆಗ್ತವೆ. ಅದಕ್ಕೋಸ್ಕರ ನಾನು ಅರಿಶಿನ ಪುಡಿ ಉಪ್ಪು ಈಗ ಹಾಕ್ತಾಯಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಈಗ ಒಂದೆರಡು ನಿಮಿಷ ಇದು ಮುಚ್ಚಕ್ಕೆ ಬಿಡೋಣ. ಒಂದೆರಡು ನಿಮಿಷ ಮುಚ್ಚೋಣ ಇದನ್ನ. ಚೆನ್ನಾಗಿ ಟೊಮೆಟೊ ಎಲ್ಲ ಸಾಫ್ಟಾಗಿ ಆಗಬೇಕು, ಸ್ಮೂತಾಗಿ ಆಗಬೇಕು ಟೊಮೆಟೊ ಎಲ್ಲ. ಅದಕ್ಕೋಸ್ಕರ ಈಗ ಮುಚ್ತಾ ಇದ್ದೀನಿ. ಈಗ 2 ನಿಮಿಷ ಆಗಿದೆಲ್ಲ, ತೆಗೆದು ನೋಡೋಣ. ಗೊಜ್ಜು ಸೂಪರಾಗಿ ಮೇಲೆಲ್ಲ ಎಣ್ಣೆ ಬಂದಿದೆ ನೋಡಿ, ಚೆನ್ನಾಗಾಗಿದೆ. ಈಗ ಆಗಿದೆ ಇದು, ಆಫ್ ಮಾಡ್ಕೊಂಬಿಡೋಣ. ಗೊಜ್ಜು ರೆಡಿ ಆಯಿತು. ಈಗ ಅವಲಕ್ಕಿ ಹಾಕೋಣಂತ ಆಮೇಲೆ ಸ್ವಲ್ಪ 2 ನಿಮಿಷ ನೆನೆಗೆ ಬಿಟ್ಟಿದ್ದೀನಿ ಅಲ್ವ ಅದನ್ನ. ಈಗ ಇದು ಆಗಿದೆ, ಈಗ ಆಫ್ ಮಾಡ್ತಾಯಿದ್ದೀನಿ. ಈಗ ಗೊಜ್ಜು ಮಾಡ್ಕೊಂಡಿದ್ದೀವಲ್ವ, ಈ ಗೊಜ್ಜಿಗೆ ಇದನ್ನ ಸೇರ್ಸೋಣ. ನೋಡಿ, ಹಾಕ್ತಾಯಿದ್ದೀನಿ ಇದರಲ್ಲಿ. ಚೆನ್ನಾಗಿ ನೀಟಾಗಿ ಹೊಂದಿಸ್ಬೇಕು ಅದೆಲ್ಲ ನೀಟಾಗಿ.
ಈಗ ಇದಾಗಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೇಸ್ಟ್ ಸೂಪರಾಗಿರ್ತದೆ. ಬಜ್ಜಿ ಮಾಡ್ತೀನಿ ನಾನು ಅನ್ಕೊಂಡೆ, ಇವತ್ತು ಬಜ್ಜಿ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ಅವಲಕ್ಕಿಯನ್ನೇ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಪುಡಿ ಪುಡಿ ಆಗಿದೆ. ಈಗ ಇದು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಹೋಳು ನಿಂಬೆಹಣ್ಣು ತೊಗೊಂಡಿದ್ವಲ್ಲ, ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದ್ರ ಒಳಗೆಲ್ಲ ಬೀಜ ತೊಗೊಂಡು ಹಾಕ್ಕೋಬೇಕು. ನೋಡಿ, ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಮ್ಮ ಹುಳಿ ಬೇಕಂದ್ರೆ ಹಾಕ್ಯಾರಿ, ಇಲ್ಲಾಂದರೆ ಪರವಾಗಿಲ್ಲ. ಹುಳಿ ಇದ್ರೇ ಚೆನ್ನಾಗಿದು ಮಾಡಿದ್ಮೇಲೆ ಹುಳಿ ಇರಬೇಕು, ಆವಾಗ ಟೇಸ್ಟು ಚೆನ್ನಾಗಿ ಬರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಾವು ಶೇಂಗಾ ಬೀಜ ಅದೆಲ್ಲ ಯಾಕೆ ಹಾಕಿಪ್ಪ ಅಂದ್ರೆ ತಿನ್ನಕ್ಕಾರ ಒಂದೊಂದು ಬಾಯಲ್ಲಿ ಬಾಯಿ ಸಿಕ್ಕರೆ ಟೇಸ್ಟು ಚೆನ್ನಾಗಿರ್ತೈತೆ ಅಂತ ಶೇಂಗಾ ಬೀಜ ಹಾಕಿಂದು ಮಾಡ್ತೀರಿ, ಟೇಸ್ಟ್ ಚೆನ್ನಾಗಿರ್ತೈತೆ ಇದರಲ್ಲಿ. ನೋಡಿ, ಇದಕ್ಕೆ ಮೊಸರು ಹಾಕ್ಕೊಂಡು ತಿನ್ಬೋದು, ಚಟ್ನಿ ಕೂಡ ಮಾಡ್ಕೋಬೋದು. ನಾನು ಚಟ್ನಿ ಮಾಡ್ತಲ್ಲ, ಸಿಂಪಲಾಗಿ ಇದು ಒಂದು ಅವಲಕ್ಕಿ ಮಾಡಿದ್ದೀನಿ. ಮೊಸರು ಚಟ್ನಿ ಸೈಡಿಗೆ ಇದ್ರೆ ಕೂಡ ಟೇಸ್ಟೇ ಚೆನ್ನಾಗಿರ್ತದೆ. ಇವತ್ತು ಟೈಮ್ ಇಲ್ಲ, ಅದಕ್ಕೋಸ್ಕರ ಬೇರೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಯಾವಾಗನ ಮಾಡಿದ್ರೆ ಚಟ್ನಿ ಜೊತೆ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಆಗಿದೆ ಈಗ. ನೋಡಿ, ಸಿಂಪಲ್ಲಾಗಿ ಒಂದು ಅವಲಕ್ಕಿ ಬೆಳಗ್ಗೆ ಟಿಫನ್ಗೆ ಮಾಡಿ ತೋರಿಸಿದ್ದೀನಿ. ನಿಮ್ಮ ಮನೇಲಿ ಹೇಗಿದೆ ಅಂತ ಮಾಡಿರಿ, ಮನೆ ಟೇಸ್ಟು ಹೇಗಿದೆ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ. ಇಲ್ಲಿ ನೋಡಿ, ಮೊಸರು ಕೂಡ ಸೈಡ್ಗೆ ಇಟ್ಟಿದ್ದೀನಿ. ಚಟ್ನಿ ಬೇಕಂದ್ರೆ ಮಾಡ್ಕೋಬೋದು, ಮೊಸರು ಕೂಡ ಸೈಡ್ಗೆ ಹಾಕ್ಕೊಂಡು ತಿನ್ಬೋದು. ಸೂಪರಾಗಿ ಟೇಸ್ಟ್ ಇರ್ತೈತಿ.